Mandya ಜಿಲ್ಲೆಯ KR Pete ತಾಲೂಕಿನ ನಾಯಕನಹಳ್ಳಿಯಲ್ಲಿ ಅಪರೂಪದ ವೀರಗಲ್ಲುಗಳು ಪತ್ತೆಯಾಗಿವೆ. ಒಂದೇ ಸ್ಥಳದಲ್ಲಿ ಒಟ್ಟು 4 ಹುಲಿಬೇಟೆ ವೀರಗಲ್ಲುಗಳು ಸಿಕ್ಕಿವೆ. ಶಿಕ್ಷಕರಾದ ರಂಗಸ್ವಾಮಿಯವರು ಇದನ್ನ ಸಂಶೋಧನೆ ಮಾಡಿದ್ದಾರೆ. ಈ ಹುಲಿಬೇಟೆ ವೀರಗಲ್ಲು 3 ಹಂತಗಳನ್ನ ಒಳಗೊಂಡಿದೆ. ಈ 3 ಹಂತಗಳ ಬಗ್ಗೆ ಸೂಕ್ಷ್ಮವಾಗಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಹಂತದಲ್ಲಿ ವೀರ ಹುಲಿಯೊಂದಿಗೆ ಹೋರಾಡ್ತಿರುವ ಚಿತ್ರಣವಿದೆ. ಕೆಳ ಹಂತವನ್ನ ಗಮನಿಸಿದ್ರೆ ವೀರ ಹುಲಿಯನ್ನ ಕೊಲ್ಲಲು ಧೈರ್ಯದಿಂದ ಮುನ್ನುಗ್ತಾ ಇದ್ದಾನೆ. ಆತನ ಭುಜ, ತೋಳು ಅಥವಾ ಬಾಹುಗಳು ಬಲಿಷ್ಠವಾಗಿವೆ. ವೀರ ಹಿಡಿದಿರುವ ಬಿಲ್ಲು ಭೂಮಿಯಿಂದ ಆತನ ಎದೆ ಮಟ್ಟಕ್ಕಿಂತಲೂ ಮೇಲೆ ಏರ್ತದೆ. ಆ ಬಿಲ್ಲಿನಿಂದ ರಭಸವಾಗಿ ಬಿಟ್ಟ ಬಾಣ ಹುಲಿಯ ಎದೆಯನ್ನ ಸೀಳಿದೆ. ಗಾತ್ರದಲ್ಲಿ ಹುಲಿ ವೀರನಿಗಿಂತ 2 ಪಟ್ಟು ದೊಡ್ಡದಾಗಿದೆ. ಈ ಉಗ್ರ ಹುಲಿಗೆ ಬಾಣ ಚುಚ್ಚಿದ್ರೂ ಸಹ ವೀರನ ಸಾಯಿಸಲು ಘರ್ಜನೆ ಮಾಡಿಕೊಂಡು ವೀರನ ಮೇಲೆ ಎಗರಲು ಮುಂದಾಗ್ತಾ ಇದೆ. ಈ ಒಂದು ಹೋರಾಟದಲ್ಲಿ ವೀರ ಹುಲಿಯನ್ನ ಕೊಂದಿರಬಹುದು ಹಾಗೂ ಈ ವೀರ ಹುಲಿಯೊಂದಿಗೆ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದಿದ್ದಾನೆ. ಎರಡನೇ ಹಂತದಲ್ಲಿ ಅಕ್ಕಪಕ್ಕದಲ್ಲಿ ಅಪ್ಸರೆಯರನ್ನು ನೋಡಬಹುದು. ಮಧ್ಯಭಾಗದಲ್ಲಿ ವೀರನು ಕೈ ಮುಗಿದು ಧ್ಯಾನಸ್ಥನಾಗಿ ಪುಷ್ಪಕ ವಿಮಾನದಲ್ಲಿ ಕುಳಿತುಕೊಂಡಿದ್ದಾನೆ. ಅಪ್ಸರೆಯರ ಕೈಯಲ್ಲಿ ಶಂಖ ನೋಡಬಹುದು. ಇಲ್ಲಿ ವೀರಮರಣ ಹೊಂದಿದ ವೀರನನ್ನು ಈ ಇಬ್ಬರು ಅಪ್ಸರೆಯರು ಪುಷ್ಪಕ ವಿಮಾನದಲ್ಲಿ ಸ್ವರ್ಗಕ್ಕೆ ಕರೆದೊಯ್ತಾ ಇದ್ದಾರೆ. ಮೂರನೇ ಹಂತವು ಸ್ವರ್ಗದ ಪರಿಕಲ್ಪನೆಯಾಗಿದೆ. ಮಧ್ಯದಲ್ಲಿ ಶಿವಲಿಂಗವಿದೆ. ಅಕ್ಕಪಕ್ಕದಲ್ಲಿ ಯತಿಗಳು ಪೂಜೆ ಮಾಡ್ತಾ ಇದ್ದಾರೆ. ಶಿವಲಿಂಗದ ಎಡಭಾಗದಲ್ಲಿ ನಂದಿ ಇದೆ, ಬಲಭಾಗದಲ್ಲಿ ವೀರ ಕೈ ಮುಗಿದು ಕುಳಿತಿದ್ದಾನೆ.